Krushi Bandi YouTube ಚಾನಲ್ಗೆ ಸ್ವಾಗತ. ನಾವು ಈ ದಿನ ಮಾಗಡಿ ತಾಲೂಕಿನ ಬೆಳಗುಂಬ ಗ್ರಾಮದಲ್ಲಿರುವ ಪಟೇಲ್ ಶೀಪ್ ಫಾರಂ, ಪಟೇಲ್ ಕುರಿ ಫಾರಂಗೆ ನಾವು ಈ ದಿನ ಭೇಟಿ ನೀಡಿದ್ದೇವೆ. ಇಂಜಿನಿಯರಿಂಗ್ ಓದುತ್ತಿರುವ ವಿದ್ಯಾರ್ಥಿ ಈ ಫಾರಮನ್ನು ನಡೆಸುತ್ತಿದ್ದಾನೆ.
ನಮಸ್ಕಾರ, ನಿಮ್ಮ ಪರಿಚಯ ಮಾಡ್ಕೊತೀರಾ?
ಹಾಂ, ನಮಸ್ಕಾರ. ಹಾಂ, ನಮ್ಮ ಹೆಸರು ಶರತ್ ಪಟೇಲ್ ಅಂತ ಹೇಳಿ. ಇದು ರಾಮನಗರ ಜಿಲ್ಲೆ ಮಾಗಡಿ ತಾಲೂಕು ಬೆಳಗುಂಬ ಗ್ರಾಮ ಪಂಚಾಯಿತಿ. ನಾವಿಲ್ಲಿ ಒಂದು ಮೇಕೆ ಮತ್ತು ಕೋಳಿ ಸಾಕಾಣಿಕೆ ಶೆಡ್ ಮಾಡಿದ್ವಿ.
ಸರ್, ನೀವು ಎಜುಕೇಷನ್ ಏನು ಮಾಡಿದ್ದೀರಾ?
ಸರ್, ನಾನು BE mechanical engineer ಮಾಡ್ತಾಯಿದ್ದೀನಿ.
ಹಾಂ
ಫ್ರೀ ಇದ್ದಾಗ ಬೆಳಗ್ಗೆ 2 ಅವರು, ಸಂಜೆ 2 ಅವರು ಶೆಡ್ ಮಾಮೂಲಿ ನೋಡ್ಕೊಂಡು ಹೋಗ್ತೀನಿ. ಡೈಲಿ ಕಾಲೇಜಿಂದ ಅಪ್ ಆ್ಯಂಡ್ ಡೌನ್ ಮಾಡೋದು ಇಲ್ಲಿಂದನೇ.
ಹಾಂ
ಕಾಲೇಜಲ್ಲಿ ಬೆಂಗಳೂರಿಗೆ ಬೆಳಗ್ಗೆ 2 ಅವರು ಇಲ್ಲಿ ಮಾಡಿ ಕಾಲೇಜಿಗೆ ಹೋಗ್ಬರ್ತೀವಿ. ಸಂಜೆ ಬಂದು 2ರಿಂದ 3 ಅವರ್ ಮಾಡ್ತೀವಿ.
ಹ್ಞೂ
ಪರವಾಗಿಲ್ಲ, ಮೇಂಟೈನ್ ಮಾಡ್ತಾಯಿದ್ದೀವಿ. ಬೆಳಗ್ಗೆ ಸಂಜೆ ಪಾರ್ಟ್ ಟೈಮ್ ಜಾಬ್ ಥರ ಇದನ್ನೇ ಕಂಟಿನ್ಯೂ ಮಾಡ್ತಾಯಿದ್ದೀವಿ ಸರ್.
ಹಾಂ. ಸರ್, ನಾವು ಶೆಡ್ ನೋಡ್ತಾ ಇದ್ದೀವಿ. ಇದು ಅಳತೆ ಏನಿದೆ ಸರ್ ಇದ್ರದ್ದು?
ಸರ್, ಇದು 18 by 30 ಇದೆ.
ಹಾಂ
ನಾವೇ ಮಾಡಿಸಿದ್ದು, ನಮ್ಮ ಸ್ವಂತದವರೇ ಮಾಡಿದ್ದು.
ಹಾಂ
ಹಾಗಾಗಿ ನಾವು ಇದು ಸ್ವಲ್ಪ ಲೋ ಕಾಸ್ಟಲ್ಲಿ ಮಾಡಿರೋ ಅಂಥ ಶೆಡ್ ಇದು.
ಹಾಂ
ಹೆಂಗೆ ಅಂದರೆ ಎಲ್ಲ ಮೆಟಲ್ಸ್ಗಳೆಲ್ಲ ಮರದ ಮೆಟಲ್ ಯೂಸ್ ಮಾಡಿದ್ದೀವಿ.
ಹಾಂ ಹಾಂ
ಆದಷ್ಟು ಕಬ್ಬಣ ಕಮ್ಮಿ ಮಾಡಿದ್ದೀವಿ. ಕೆಳಗಡೆ ತುಕ್ಕಿಡೋ ಈ ಬೀಮ್ಸ್ ಎಲ್ಲ ಯಾವುದು ಕಬ್ಬಣ ಅಲ್ಲ, ಮರದ್ದು, ತುಕ್ಕಿಡೋದಿಲ್ಲ, ಲೈಫ್ ಟೈಮ್ ಜಾಸ್ತಿ ಇರುತ್ತೆ.
ಹಾಂ
ಹಾಗಾಗಿ ಈ ಮೆಟಲ್ನ ಯೂಸ್ ಮಾಡಿದ್ದೀವಿ ನಾವು.
ಹಾಂ. ಮತ್ತು ಇಲ್ಲಿ ನೋಡ್ತಾ ಇದ್ದೀವಿ ಮೇವು ಹಾಕೋಕ್ಕೆ.
ಹಾಂ
ಇಲ್ಲಿ ಇದೊಂಥರ ಡಿಫ್ರೆಂಟ್ ಆಗಿದೆ, ಮೆಟಲಲ್ಲಿ ಮಾಡಿಲ್ಲ ಇದು. ಇದ್ರ ಬಗ್ಗೆ ಸ್ವಲ್ಪ.
ಸರ್, ಏಕೆ ಅಂದರೆ ಅದು ಮೆಟಲ್ ಯಾಕೆ ಮಾಡಿಲ್ಲ ಅಂದರೆ ಒಂದು ಮರಿ ಗುದ್ದಾಗ ಸೌಂಡ್ ಬರುತ್ತೆ ಮೆಟಲ್ ಮಾಡಿದ್ರೆ.
ಹ್ಞೂ. ಹಾಂ, ಹೌದು.
ಇದೇನಾಗುತ್ತೆ ಅಂದರೆ ಕಮ್ಮಿ ಕಾಸ್ಟು ಕಮ್ಮಿ ಆಗುತ್ತೆ, ಲೈಫ್ ಟೈಮ್ ಜಾಸ್ತಿ ಬರುತ್ತೆ.
ಹಾಂ ಹಾಂ
ಏಕೆಂದರೆ ಒಡೆದೋಗಲ್ಲ, ಬಿಡ್ದೋಗಲ್ಲ. ಕಬ್ಬಣ ಆದರೆ ಒಡೆದ್ರೆ ಫೋರ್ಸ್ ನೈಟಲ್ಲಿ ಸಖತ್ ಸೌಂಡ್ ಬರುತ್ತೆ ಮನಗ ಕಾಲ.
ಹಾಂ
ಆ ಕಾರಣಕ್ಕೋಸ್ಕರ ಇದನ್ನ ಇದು ಮಾಡಿದ್ದೀವಿ, ಈ ಥರ PVC ಮಾಡಿರೋದು.
ಹಾಂ. ನೀವು BE ಮಾಡಿಕೊಂಡು ಈ ಥರ ಕುರಿ ಸಾಕಾಣಿಕೆ ಈ ಥರ ಎಲ್ಲ ಮಾಡಬೇಕು ಅಂತ ಹೇಳ್ಬಿಟ್ಟು ನಿಮ್ಗೆ ಆಸಕ್ತಿ ಹೇಗೆ ಬಂತು?
ಸರ್, ನಮ್ಮ ಮೊದಲಿಂದನೂ ಪ್ಲ್ಯಾನ್ ಇತ್ತು, ಈ ಥರ ಒಂದು ಮಾಡಬೇಕು ಅಂತ ಆಸೆ ಇತ್ತು.
ಹಾಂ
ಊರ ಹತ್ರ ಒಂದೇನೋ ಚಿಕ್ಕದಾಗಿ ಮಾಡಿಕೊಂಡು ಇರಬೇಕು ಅಂತ ಆಸೆ ಇತ್ತು. ಹಾಗೆ ಫ್ರೆಂಡ್ಸ್ಗಳೆಲ್ಲ ಮಾಡಿರೋದೆಲ್ಲ ನೋಡಿದ್ವಿ, ಅವರು ಚೆನ್ನಾಗಿ ಹೆಂಗೆ ಮಾಡ್ತಿರೋದು ನೋಡಿದ್ವಿ.
ಹಾಂ
ಹಾಗಾಗಿ ನಾವು ಒಂದು ಯಾಕೆ ಮಾಡಬಾರ್ದು, ಈ ಥರ ಮಾಡಬಾರ್ದಲ್ಲ ಅಂತ ನೋಡಿ ಫಸ್ಟು ಮನೆ ಹತ್ರ ಮಾಡೋ ಅಂತ ಐಡಿಯಾ ಮಾಡಿದ್ವಿ. ಮನೆ ಹತ್ರ ಬೇಡ, ಇಲ್ಲಿ ತೋಟ ಹತ್ರ ಎಲ್ಲ ಚಿಕ್ಕದಾಗಿ ಮಾಡ್ಕೊಳ್ಳೋಣ ಅಂತ ಹೇಳಿ ಇಲ್ಲಿ ಮಾಡಿದ್ದೀವಿ. ಇಲ್ಲಿ ಆರಾಮಾಗಿದೆ, ಡೈಲಿ ವಾತಾವರಣ ಹಿಡಿದು ನೀರು ಅವಶ್ಯಕತೆ ಎಲ್ಲ ಚೆನ್ನಾಗಿದೆ. ಹಾಗಾಗಿ ಇಲ್ಲೇ ಮಾಡ್ಕೊಂಡಿದ್ದೀವಿ.
ಹಾಂ
ಆರಾಮಾಗಿದೆ, ಏನು ತೊಂದರೆ ಇಲ್ಲ, ಎಲ್ಲ ಚೆನ್ನಾಗಿ ವರ್ಕೌಟ್ ಆಗ್ತಾ ಇದೆ ಸರ್.
ಹ್ಞೂ. ಕುರಿ ಸಾಕಾಣಿಕೆ ಮಾಡಬೇಕು ಅಂತಲೇ ಹೆಂಗೆ ನಿಮ್ಗೆ ಅನ್ನಿಸ್ತು? ನೋಡಿದ್ರೆ ಇಲ್ಲಿ ಶೆಡ್ ಕಾಸ್ಟ್ ಬಂದ್ಬಿಟ್ಟು 3 ಲಕ್ಷ ಹತ್ತತ್ರ ಬಿದ್ದಿದೆ.
ಓಕೆ,
ಈ ಕುರಿಗೆ 50 ಕುರಿಗೆ ಹತ್ತತ್ರ 3 ಲಕ್ಷ ತನಕ ಬೀಳುತ್ತೆ.
ಬೀಳುತ್ತೆ ಸರ್, ಬೀಳುತ್ತೆ. ಹಾಂ
ಇದ್ರ ಬದಲು ಹಸಿನ ಶೆಡ್ ಮಾಡಿ ಹಸ್ಗಳ್ನೇ ಸಾಕ್ಬೋದಾಯ್ತು ನೀವು, ಅಲ್ವಾ?
ಸರಿ. ಹಾಂ
ಅದನ್ನು ಬಿಟ್ಟು ನೀವು ಕುರಿನೇ ಯಾಕೆ ಆಯ್ಕೆ ಮಾಡ್ಕೊಂಡಿದ್ದೀರಾ?
ಸರ್, ನಾವು ಮೊದಲು ಹಸುನು ಸಾಕಿದ್ವಿ, ಇಲ್ಲ ಅಂತ ಅಲ್ಲ. ಹಸುಗಳು ಸಾಕಿದ್ವಿ, ಹಸುಗಳು ಸಾಕಿದ್ವಿ, ದನಗಳೆಲ್ಲ ಸಾಕಿದ್ವಿ. ಅಂದ್ರೆ ಏನಪ್ಪ ಅಂದರೆ ಮೇಂಟೆನೆನ್ಸ್ ಕಾಸ್ಟ್ ಜಾಸ್ತಿ ಬರುತ್ತೆ.
ಹ್ಞೂ.
ಬೆಳಗ್ಗೆ 2 ಅವರ್ ಇದ್ರಲ್ಲಾದರೆ ಬೆಳಗ್ಗೆ 2 ಅವರು, ಸಂಜೆ 2 ಅವರ್ ಮಾಡಿ ಆರಾಮಾಗಿರ್ಬೋದು. ಆದರೆ ಅದು ಬೆಳಗ್ಗೆ ಮೇಯಿಸಬೇಕು, ಹಾಲು ಕರಿಬೇಕು, ಮತ್ತು ಸಂಜೆನೂ ಮಾಡಬೇಕು, ಸಂಜೆನೂ ಎಲ್ಲ ಟೈಮಲ್ಲೂ ಕಾಸ್ಟ್ ಜಾಸ್ತಿ ಇದೆ. ಅದು ಸಾಲದಕ್ಕೆ ಒಂದಕ್ಕೆ ಹೆವಿ ಇನ್ವೆಸ್ಟ್ ಮಾಡಬೇಕು.
ಹೌದು.
ಈಗ ಒಂದು ಹಸುವಿಗೆ 1 ಲ್ಯಾಕ್ ಇನ್ವೆಸ್ಟ್ ಮಾಡೋದು, 10 ಮರಿಗೆ 1 ಲ್ಯಾಕ್ ಇನ್ವೆಸ್ಟ್ ಮಾಡೋಣ, ಅಲ್ಲೇ ಗೇನ್ ತೆಗೆಯೋಣ.
ಹಾಂ
ಆ ಥರ ನಮ್ಮ ಪ್ರೊಸೆಸಲ್ಲಿ ಮಾಡಿರೋದು ಇದು.
ಹಾಂ
ಈಗ ಸೀಮೆ ಸಿಗಾರೆ ಡೈಲಿ ಹಾಲು ತೆಗಿಬೇಕು, ಡೈಲಿ ಹಾಲು ಹಾಕಬೇಕು, ಇದು ಆ ಥರ ಇಲ್ಲ.
ಹ್ಞೂ ಹ್ಞೂ
ಒಬ್ರಿಗೆ ಯಾವುದೋ ಕಾಯಿಲೆ ಬರೋದಿಲ್ಲ, ಏನಿಲ್ಲ. ಈಗ ಒಬ್ಬರು ಹಾಲು ಕರಿಬೇಕು ಅಂದ್ರೆ ಡೈಲಿ ಅವ್ರಿಗೆ ಮೈ ಕೈ ನೋವಾಗಿರ್ಬೋದು, ಎಲ್ಲ ಬರುತ್ತೆ. ಈ ಮರಿಲಿ ಆ ಥರ ಏನಿಲ್ಲ.
ಹಾಂ
ಅವ್ನಿಗೆ ಬೆಳಗ್ಗೆ ಒಂದು ಟೈಮ್ ಮೇವು ಹಾಕ್ತೀವಿ, ಸಂಜೆ ಒಂದು ಟೈಮ್ ಮೇವು ಹಾಕ್ತೀವಿ, ಆರಾಮ ಅದೇನು ಫ್ರೀ ಆಗಿರುತ್ತೆ, ಲೋ ಮೇಂಟೆನೆನ್ಸ್ ಮಾಡ್ಬೋದು, ಏನು ತೊಂದರೆ ಏನಿಲ್ಲ.
ಹ್ಞೂ
ಆರಾಮಾಗಿ ಯಾರು ಬೇಕಾದರೂ ಮೇಂಟೈನ್ ಮಾಡ್ಬೋದು. ಯಾವ ಗುದಿಯಲ್ಲಿ ಎಲ್ಲ ಪ್ರತಿಯೊಂದು ಕಟ್ಟಿಬಿಟ್ಟಿದ್ದೀವಿ.
ಹಾಂ.
ಹಾಗಾಗಿ ನಾವು ಟಗರನ್ನೇ ಚಾಯ್ಸ್ ಮಾಡಿದ್ವಿ ಸರ್.
ಸರ್, ಮತ್ತು ಇನ್ನೊಂದು, ನಮ್ಮ ಇಲ್ಲಿ ಲೋಕಲಲ್ಲೆಲ್ಲ ಬಂದು ನಾಟಿ ಮರಿ ಅದೆಲ್ಲ ಸಾಕ್ತಾರೆ. ನಮ್ಮೂರ ಕಡೆ ಎಲ್ಲ ಅಲ್ಲೆಲ್ಲ ನಾಟಿ ಮರಿ ಆ ಥರ ಎಲ್ಲ ಸಾಕ್ತಾರೆ.
ಓಕೆ ಓಕೆ ಹಾಂ
ನೀವಿಲ್ಲಿ ಎಳಗ ಸಾಕಿದ್ದೀರಾ, ಏನಕ್ಕೆ ಅದಕ್ಕೂ ಇದಕ್ಕೂ ಏನು ವ್ಯತ್ಯಾಸ, ಮತ್ತು ಇದರಿಂದ ಹೆಂಗೆ ಲಾಭ ತೆಗಿಬೋದು, ಅದ್ರಾಗ ಏನು ಲಾಭ ತೆಗಿಬೋದು ಅಂತ ಏನಾದರೂ ಒಂದು ಸ್ವಲ್ಪ ಇನ್ಫಾರ್ಮೇಷನ್ ಗೊತ್ತಿದ್ದರೆ ಅದೊಂದು ಸ್ವಲ್ಪ ಹಂಚ್ಕೊಳ್ಳಿ.
ಸರ್, ಏಕೆ ಅಂದರೆ ನಾಟಿ ಮರಿ ಏನೆಂದ್ರೂ ಇದನ್ನೇ ಆ ನಾಟಿ ಮರಿ ಬೇಗ ಗೇನ್ ಬರೋದಿಲ್ಲ, ಇಷ್ಟು ಲುಕ್ ಬರೋದಿಲ್ಲ, ಇಷ್ಟು ಹೈಟ್ ಬರೋದಿಲ್ಲ.
ಹ್ಞೂ. ಹಾಂ
ನಾಟಿ ಮರಿ ಮ್ಯಾಕ್ಸಿಮಮ್ ಒಂದು ವರ್ಷ ಬೇಕು ದಪ್ಪ ಆಗೋದಕ್ಕೆ, ಅದು ಸೇಲ್ಗೆ ಬರಬೇಕು ಅಂದರೆ.
ಹಾಂ
ಇದೇನಿಲ್ಲ, ಆರಾಮಾಗಿ 7 to 8 months ಆರಾಮ ಬರ್ಬೋದು, ತೊಂದರೆ ಇಲ್ಲ.
ಹಾಂ
ಮರಿ ಚೆನ್ನಾಗಿ ಗೇಟ್ ಬರುತ್ತೆ.
ಹಾಂ
ನಾಟಿ ಕುರಿ ಯಾವುದೇ ಕಾರಣಕ್ಕೂ 50+ ಆಗಲಿ 60 ಬರೋದಿಲ್ಲ.
ಹಾಂ
ಈ ಮರಿ ನಮ್ಮದು 100 ಬೇಕಾದ್ರೆ ರೀಚ್ ಮಾಡುವಂಥ ನಮ್ಮ ಕೆಪಾಸಿಟಿ ಇದ್ದಷ್ಟು, ಎಷ್ಟು ಮೇವು ಕೊಡ್ತೀವಿ, ಎಷ್ಟು ತಿಂಡಿ ಕೊಡ್ತೀವಿ, ಅದ್ರ ಮೇಲೆ ಮರಿ ರೀಚ್ ಆಗುತ್ತೆ.
ಹಾಂ
ಇಲ್ಲ ಅಂದರೆ ಮರಿ ಅದೇ ಥರ ಇರುತ್ತೆ. ಅದಕ್ಕಾಗಿ ಎಳಗನೇ ಚಾಯ್ಸ್ ಮಾಡಿದ್ವಿ.
ಹಾಂ
ಎಳಗ ಏನಪ್ಪ ಅಂದರೆ ಪರ್ಫೆಕ್ಟು, ಮಾರಕ್ಕಾಗಲಿ, ಸೇಲಿಂಗ್ ಪರ್ಪಸ್ ಆಗಲಿ, ತರೋಕ್ಕಾಗಲಿ, ಮಾರಕ್ಕಾಗಲಿ ಎಲ್ಲದಕ್ಕೂ ಒಳ್ಳೆ ಬ್ರೀಡ್ ಇದು.
ಹಾಂ ಹಾಂ
ಯಾವುದೇ ಕಾರಣಕ್ಕೂ ಲಾಸ್ ಅಂತೂ ಆಗಲ್ಲ. ಎಳಗ ಇದೆಯಲ್ಲ first perfect batch for manufacturing sir.
ಹಾಂ. Okay. ನೀವು ಡೈಲಿ ರೊಟೀನ್ ಏನೇನು ಮಾಡ್ತೀರಾ? ಬೆಳಗ್ಗೆ ಎದ್ದು ಇದು clean ಮಾಡೋದಿರ್ಬೋದು, ಮತ್ತು ಅದಕ್ಕೆ ಫುಡ್ಡಿಂದಿರ್ಬೋದು, ಈ ಥರ ನಿಮ್ಮದು ಏನೇನು ಇರುತ್ತೆ ಅದನ್ನೊಂದು ಸ್ವಲ್ಪ ಹೇಳ್ತೀರಾ?
Okay ಹಾಂ ಅಣ್ಣ, ನಾವು ಬೆಳಗ್ಗೆ ಕರೆಕ್ಟಾಗಿ 6 ಗಂಟೆಗೆಲ್ಲ ಕ್ಲೀನ್ ಮಾಡಿಬಿಡ್ತೀವಿ. ಟಬ್ ಎಲ್ಲ ಟಬ್ 4 ಟಬ್ ಕ್ಲೀನ್ ಮಾಡಿ ಜೋಳ, ಹಿಂಡಿ, ಕಡಲೆ ಒಟ್ಟು ಹಾಕ್ತೀವಿ.
ಹಾಂ. ಹ್ಞೂ
ಒಂದು ಮರಿಗೆ ಒಂದೊಂದು ಕೆಜಿ ಬರೋದು ಬೆಳಗ್ಗೆ ಒಂದು ಟೈಮ್ ಹಾಕ್ತೀವಿ. ಅದಾದಮೇಲೆ ಪ್ರತಿಯೊಂದಕ್ಕೂ ನೀರು ಕೊಡ್ತೀವಿ. ಒಂದು 7 ಗಂಟೆ ಅಷ್ಟು ನೀರು ಕೊಡ್ತೀವಿ.
ಹ್ಞೂ ಹಾಂ
7, 7:30ಗೆಲ್ಲ ಒಣಲ್ ಹಾಕ್ಬಿಡ್ತೀವಿ. ಆಮೇಲೆ ಅಷ್ಟೇ ಮುಗೀತು, ಆ ಮಾರ್ನಿಂಗ್ ಶಿಫ್ಟ್ ಮುಗೀತು. ಮಾರ್ನಿಂಗ್ ಶಿಫ್ಟ್ ಆದಮೇಲೆ ಸಂಜೆ ತನಕ ಮನಗಿರೋದೇ ಅದು.
ಹ್ಞೂ
ಮಾಮೂಲಿ ಸಂಜೆ ಬರ್ತೀವಿ, ಇನ್ನೊಂದು ಸರಿ ಇನ್ನೊಂದು ಸಲ ಹುಲ್ಲಾಗಿ ಕ್ಲೀನ್ ಮಾಡ್ತೀವಿ. ಮಾಮೂಲಿ ಜೋಳ, ಹಿಂಡಿ, ಕಡಲೆ ಒಟ್ಟು ಈ ಮೂರನ್ನು ರಿಪೀಟ್ ಮಾಡ್ತೀವಿ.
ಹ್ಞೂ
ಮಾಮೂಲಿ ಸಂಜೆ ಇನ್ನೊಂದು ಸರಿ ನೀರು ಕುಡಿಸ್ತೀವಿ, ಒಣದಾಕ್ತೀವಿ. ಇಷ್ಟೇ ರೊಟೀನ್ ಮಾಡೋದು, ಇನ್ನೇ ಇಲ್ಲ. ಮಾಮೂಲಿ ಫ್ರೀ ಇದ್ದರೆ ಮಾತ್ರ ಒಂದ್ಸರಿ ಇದೆಲ್ಲ ಮರ ಇದೆಯಲ್ಲ, ಮರ ಎಲ್ಲ ಕ್ಲೀನ್ ಮಾಡ್ತೀವಿ.
ಹಾಂ
ಫ್ರೀ ಇದ್ರೆ ಫ್ರೀ ಟೈಮ್ಸಲ್ಲಿ ಮಾತ್ರ, ಈ ಡೈಲಿ ಏನು ಮಾಡೋಕ್ಕೋಲ್ಲ.
ಹಾಂ
ಫ್ರೀ ಟೈಮಲ್ಲಿ ಕ್ಲೀನ್ ಮಾಡ್ತೀವಿ. ಮಾಮೂಲಿ ನೊಣ ಏನಾಗಿದೆ ನೋಡ್ತೀವಿ, ಏನಾಗ ಮರಿ ಡೈಲಿ ಆ್ಯಕ್ಟಿವ್ ಆಗಿದೆ ಅಂತ ನೋಡ್ತೀವಿ.
ಹಾಂ
ಯಾಕೆಂದರೆ ತಿಂತಾ ಇದೆಯಾ ತಿಂತಾರ ಡೈಲಿ ಕಾನ್ಸಂಟ್ರೇಟ್ ಮಾಡಲೇಬೇಕು ಇದನ್ನು.
ಹಾಂ
ಇಲ್ಲಾಂದರೆ ಒಂದು ದಿನ ಒಂದು ಮರಿ ತಿನ್ನಲ್ಲ ಅಂದರೆ ಏನಾಗಿದೆ ಚೆಕ್ ಮಾಡಬೇಕು.
ಹಾಂ
ಒಂದು ಜ್ವರ ಬಂದಿದೆಯಾ, ಕೆಮ್ಮಲಾಗಿದೆ, ನೆಗಡಿ ಆಗಿದೆ, ಪ್ರತಿಯೊಂದು ಡೈಲಿ ಇನ್ಸ್ಪೆಕ್ಷನ್ ಮಾಡ್ತಾ ಇರಬೇಕು.
ಹ್ಞೂ.
ಪ್ರತಿಯೊಂದು ದಿನ ಮಾಡಿದ್ರೆ ಮರಿ ಹೇಗಿದೆ ಏನು ಅಂತ ಗೊತ್ತಾಗೋದು.
ಅಂದರೆ ನೀವು ಇಲ್ಲಿ ಕ್ಲೀನ್ ಮಾಡಿಲ್ಲ ಅಂದ್ರೂ ಚೆನ್ನಾಗೇ ಕಾಣ್ತಾ ಇದೆ, ಏನು ಆ ಥರ ಇದೇನು ಆಗಿರೋ ಥರ ಏನು ಕಾಣ್ತಿಲ್ಲ.
ಹಾಂ
ನೀವು ವುಡ್ಡಿನ ಮಾಡಿರೋದು ಚೆನ್ನಾಗಿದೆ, ಇದೊಂಥರ ಲೋ ಬಜೆಟಲ್ಲಿ ಚೆನ್ನಾಗಿ ಮಾಡಿದ್ದೀರಾ. ಮತ್ತು ಇನ್ನೊಂದಣ್ಣ, ಇದಕ್ಕೆ ಕಾಯಿಲೆ ಆ ಥರ ಯಾವುದಾದ್ರೂ ಬರುತ್ತಲ್ಲ, ಆ ಥರ ಬಗ್ಗೆ ಅದ್ರ ಬಗ್ಗೆ ಒಂದು ಸ್ವಲ್ಪ ಹೇಳಿ.
ಹಾಂ
ಮತ್ತು ಅದು ಕಾಯಿಲೆ ಬಂದಾಗ ನೀವು ಯಾವ ಥರ ಔಷಧಿ ಕೊಡ್ತೀರಾ ಅದೊಂದು ಸ್ವಲ್ಪ ಹೇಳಿ.
ನಾವು ಫಸ್ಟು ಒಂದು ಬ್ಯಾಚ್ ಮರಿ ತಂದಮೇಲೆ ಒಂದು ದಿನ ಅದಕ್ಕೆ ಏನೇ ಥರದ ಕಾನ್ಸಂಟ್ರೇಟ್ ಫೀಡ್ ಕೊಡಲ್ಲ. ಜೋಳ ಆಗಲಿ, ಹಿಂಡಿ ಆಗಲಿ, ಕಡಲೆ ಒಟ್ಟಾಗಲಿ ಯಾವುದೂ ಕೊಡಲ್ಲ.
ಹಾಂ
ಒಂದು ದಿನ ಏನಂದರೆ ಒಣಲು ನೀರಲ್ಲಿ ಮಡಗಿರ್ತೀವಿ.
ಹಾಂ
ಎರಡನೇ ದಿನಕ್ಕೆ ಮಾಮೂಲಿ ಡಿವಾರ್ಮಿಂಗ್ ಮಾಡ್ತೀವಿ. ಡಿವಾರ್ಮಿಂಗ್ ಅಂದರೆ ಜಂತುನಾಶಕ ಮಾಡ್ತೀವಿ.
ಹಾಂ
ಜಂತುನಾಶಕ ಆಗಿ 3 ದಿನ ಆದಮೇಲೆ ಜೋಳ ಸ್ಟಾರ್ಟ್ ಮಾಡ್ತೀವಿ. ಆಮೇಲೆ ಅದರಿಂದ ಒಂದು ವಾರ ಆದಮೇಲೆ PPR ಮಾಡ್ತೀವಿ.
ಹಾಂ
PPR ಆಗಿ ಕರೆಕ್ಟಾಗಿ 1 ತಿಂಗಳಿಂದ 2 ತಿಂಗಳಲ್ಲಿ ET ಮಾಡ್ತೀವಿ. ಆ ಎರಡು ಮೇಂಟೈನ್ ಆಗಲ್ಲ ಅಂದರೆ ಅಕಸ್ಮಾತ್ ಮತ್ತೇನೋ ಜ್ವರ ವೆದರ್ ಏನೋ ಚೇಂಜಸ್ ಆಗ್ತಂದರೆ ಮತ್ತೆ ಡಬಲ್ ಡೋಸು PPR ಮಾಡ್ತೀವಿ. ಏಕೆಂದರೆ PPR ನೆಗಡಿ, ಜ್ವರ, ಕೆಮ್ಮುಗೆ PPR ಮಾಡಲೇಬೇಕು.
ಹ್ಞೂ
ಇಲ್ಲಾಂದರೆ ಮರಿಗೆ ಕಾಯಿಲೆ ಬರೋ ಚಾನ್ಸಸ್ ಜಾಸ್ತಿ ಇದೆ. ಏಕೆಂದರೆ ಇವು ಒಳಗಿರೋ ಮರಿ ಆಗಿರೋದ್ರಿಂದ ಇಮ್ಯುನಿಟಿ ಪವರ್ ತೀರಾ ಕಮ್ಮಿ ಇರುತ್ತೆ.
ಹಾಂ ಹಾಂ
ಆಚೆ ಇರೋ ಮರಿ ಥರ ಇಮ್ಯುನಿಟಿ ಪವರ್ ಇರಲ್ಲ ಇದಕ್ಕೆ. ಒಳಗೆ ಇರೋದ್ರಿಂದ ಕಾಯಿಲೆ ಬೇಗ ಬರುತ್ತೆ. ಜ್ವರ ಆಗಿರ್ಬೋದು, ನೆಗಡಿ ಆಗಿರ್ಬೋದು, ಕೆಮ್ಮಲಾಗಿರ್ಬೋದು, ಪ್ರತಿಯೊಂದು ಬೇಗ ಬರುತ್ತೆ.
ಹಾಂ ಹ್ಞೂ
ಹಾಗಾಗಿ PPR ಮಾಡಲೇಬೇಕು. ETHS ಏನು ಮಾಡ್ತೀವಿ ಅಂದರೆ ಹೊಟ್ಟೆ ಒಳಗೆ ಕಾಯಿಲೆ ಬರೋದಕ್ಕೆ ನಮ್ಗೆ ಗೊತ್ತಾಗಲ್ಲ, ಹೊಟ್ಟೆಲಿ ಏನು ಕಾಯಿಲೆ ಬಂದಿದೆ ಅಂತ ಅರ್ಥ ಆಗೋದಿಲ್ಲ.
ಹ್ಞೂ ಹ್ಞೂ
ಅದಕ್ಕೋಸ್ಕರ ETHS ಆಗಲಿ ಮಾಡೇ ಮಾಡ್ತೀವಿ. ಜಂತುನಾಶಕ ಯೂಸ್ ಮಾಡ್ತೀವಿ. ಇದು ಒಳ್ಳೆ ಬ್ರ್ಯಾಂಡ್ ಇದೆ. ಇದು ಪರ್ 500 ಲೀಟ್ರು 500 ml ಬಂದು 1000 ರುಪೀಸ್ ಇದೆ.
ಹ್ಞೂ
ಈ ಬ್ರ್ಯಾಂಡ್ ಯೂಸ್ ಮಾಡೋದು ಏನಪ್ಪ ಅಂದರೆ ಸಖತ್ ಯೂಸ್ ಇದೆ. ಒಂದು ದಿನ ಹಾಕಿದ್ರೆ ಮಾರನೇ ದಿನ ನೆಕ್ಸ್ಟ್ ಡೇನೆ ಪೂರ್ತಿ ಹುಳ ಬೀಳೋದು ಕಣ್ಣಿಗೆ ಕಾಣುತ್ತೆ.
ಹ್ಞೂ ಹಾಂ
ಅದಕ್ಕೋಸ್ಕರ ಈ ಬ್ರ್ಯಾಂಡೇ ಯೂಸ್ ಮಾಡ್ತೀವಿ ನಾವು.
ಹಾಂ
ಅದು ಬಿಟ್ಟರೆ ಇದು ವಿಟಮಿನ್ ಟ್ಯಾಬ್ಲೆಟ್ಸ್ ಅಂತ ಯೂಸ್ ಮಾಡ್ತೀವಿ, ವಿಟಮಿನ್ ಅಂದ್ಬಿಟ್ಟಿದ್ದು.
ಹಾಂ.
ಇದೇನಕ್ಕೆ ಅಂದರೆ ಮರಿ ಕೈ ಕಾಲು ಸ್ವಲ್ಪ ಸ್ವಾದ ಇಲ್ದಂಗೆ ನಡುಗ್ತೈತೆ ಮರಿ, ಆ ನಡುಗ್ಬೇಕಾದ್ರೆ ಈ ಯೂಸ್ ಮಾಡ್ತೀವಿ. ಇದು ಚೆನ್ನಾಗಿದೆ, ಯೂಸ್ ಮಾಡ್ಬೋದು. ಅದು ಬಿಟ್ಟರೆ ಇದು ಎಂಡ್ರೋಸಿಪ್ ಅಂತ ಯೂಸ್ ಮಾಡ್ತೀವಿ. ಇದು ಒಂದು ನಾವು PPR ಆದಮೇಲೆ ಇದು ಕಾಯಿಲೆ ಬರುತ್ತೆ, ಒಂದು ನೆಗಡಿ ಜ್ವರ ಆಗಿರ್ಬೋದು. ಅದು ಬಂದಾಗ ಡೈಲಿ ಒನ್ ಟೈಮ್ ಕೊಟ್ಟರೆ ನೆಗಡಿ ಆಗ್ಬೋದು, ಜ್ವರ ಆಗ್ಬೋದು, ಕೆಮ್ಮಲಾಗ್ಬೋದು, ಮತ್ತು ಏನೇ ಆದರೂ ಇದು ಕಂಟ್ರೋಲ್ ಮಾಡುತ್ತೆ. ಅದು ಬಿಟ್ಟರೆ ಇದೊಂದು ಯೂಸ್ ಮಾಡ್ತೀವಿ. ಇದು ಬಂದು ಮರಿ ಎಕ್ಸ್ ಆಫ್ ಮೇವು ತಿಂದಾಗ ಚೆನ್ನಾಗಿ ಜೀರ್ಣ ಆಗಲಿ ಅಂತ ಹಾಕೋದು. ಹೊಟ್ಟೆ ಉಬ್ಬರ ಬಂದಿರುತ್ತೆ, ಹೊಟ್ಟೆ ಉಬ್ಬರ ಬಂದಾಗ ಸಾಧಾರಣ 20 to 25 ಮಿನಿಟ್ಸಲ್ಲಿ ಹೊಟ್ಟೆ ಉಬ್ಬರ ಇಳಿದೋಗುತ್ತೆ. 100% ಪಕ್ಕ ರಿಸಲ್ಟ್ ಮಾಡುತ್ತೆ ಇದು. ಇದು ಚೆನ್ನಾಗಿದೆ, ಇದು ಹೊಟ್ಟೆ ಉಬ್ರಿಗಾಗಲಿ ಮತ್ತೊಂದು ಎಲ್ಲಕ್ಕೂ ವರ್ಕ್ ಆಗುತ್ತೆ ಇದು. ಯಾವುದೇ ಥರ ಸೈಡ್ ಎಫೆಕ್ಟ್ ಏನೂ ಇಲ್ಲ ಇರೋಡೆ.
ಸಂತೆಯಲ್ಲಿ ತರಕ್ಕೆ ಹೋಗ್ತೀರಲ್ವಾ, ಅಲ್ಲಿ ಇದನ್ನ ಯಾವ ಯಾವ ಥರ ನೀವು ಸೆಲೆಕ್ಟ್ ಮಾಡ್ತೀರಾ ಈ ಕುರಿಗಳ್ನ?
ಹಾಂ, ನಾವು ಸಂತಿಲಿ ಹೋದರೆ ಫಸ್ಟ್ ಆಫ್ ಆಲ್ ಮರಿ ನೋಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಮರಿ ಹೆಂಗಿದೆ, ಗುಡ್ ಕಂಡೀಷನ್ ಇದೆಯಾ, ಹೆಲ್ತಿ ಆಗಿದೆಯಾ ಅಂತ ಫಸ್ಟ್ ಚೆಕ್ ಮಾಡ್ತೀವಿ. ಹೆಲ್ತಿ ಆಗಿದ್ಮೇಲೆ ಸೆಕೆಂಡ್ ಕಂಡೀಷನ್ ಬಂದು ಎರಡಕ್ಕೂ ಎರಡು ಕಣ್ಣಿದೆ ಅಂತ ನೋಡ್ತೀವಿ.
ಹಾಂ
ಆ ಕಡೆ ಕಣ್ಣಿದೆ, ಈ ಕಡೆ ಕಣ್ಣಿದೆ, ಕಣ್ಣು ಕಾಣ್ತಾ ಇದೆ ಅಂತ ಚೆಕ್ ಮಾಡಬೇಕು.
ಹಾಂ
ಆಮೇಲೆ ಎರಡು ಕಂಬಿದೆ ಅಂತ ಚೆಕ್ ಮಾಡಬೇಕು.
ಹಾಂ ಹಾಂ
ಕಂಬು ಎಲ್ಲ ಚೆಕ್ ಮಾಡಾದ್ಮೇಲೆ ನಾಲ್ಕು ಕಾಲು ಚೆನ್ನಾಗಿ ನೆಲ ಊರ್ತಾ ಇದೆ ಇರೋ ಅದು ಚೆಕ್ ಮಾಡಬೇಕು. ಅದಾದಮೇಲೆ ಬೀಜ ಚೆಕ್ ಮಾಡಬೇಕು. ಎರಡು ಬೀಜ ಇದ್ದರೆ ಮಾತ್ರ ನಮ್ಗೆ ಏನಂತಾರೆ, ನಮ್ಮ ಹಬ್ಬದಲ್ಲಿ ಕುರ್ಬಾನಿದಲ್ಲಿ ಎರಡು ಬೀಜ ಇರಲೇಬೇಕು ಮುಸ್ಲಿಮ್ಸ್ಗೆ.
ಹಾಂ
ಹಾಗಾಗಿ ಎರಡು ಬೀಜ ಇರೋದೇ ತರಬೇಕು. ಫಸ್ಟ್ ಆಫ್ ಆಲ್ ಎಳಗ ಮರಿನೇ ತರಬೇಕು. ಇನ್ನು ಎಳಗ ಮರಿ ಬೇರೆ ಬಿಟ್ಟರೆ ಮರಿ ಗೈನ್ ಬರೋದಿಲ್ಲ, ವರ್ತಿರೋದಿಲ್ಲ.
ಹಾಂ
ತಂದಮೇಲೆ ಅದು ಇಲ್ಲಿ ಬಂದಮೇಲೆ ನಮಗೆ ಅಡ್ಜಸ್ಟ್ ಆಗಲ್ಲ. ನಮ್ಮ ವೆದರ್ ಏನಿದೆ ಅದರಲ್ಲಿ ಎಳಗ ಮರಿ ಬಿಟ್ಟರೆ ಬೇರೆ ಯಾವುದು ಅಡ್ಜಸ್ಟ್ ಆಯ್ತಾ ಇಲ್ಲ. ಈ ವೆದರಲ್ಲಿ ಬೇರೆ ಕಡೆಯಿಂದ ತರೋ ಟ್ರಾನ್ಸ್ಪೋರ್ಟೇಷನಲ್ಲಿ ಎಳಗ ಮರಿ ಬಿಟ್ಟರೆ ಬೇರೆ ಯಾವುದು ವರ್ಕೌಟ್ ಆಯ್ತಿಲ್ಲ. ಆಮೇಲೆ ಏನಪ್ಪ ಅಂದರೆ ಮರಿ ತರಬೇಕಾದ್ರೆ ಮರಿ ಬೀಸಾಗಿರಬೇಕು, ಕಾಲು ಬಿಟ್ಟಿರಬೇಕು, ಚೆನ್ನಾಗಿ ನೋಡೋಕ್ಕೆ ಶೋ ಕಾಣಬೇಕು. ಈಗ ಏನಂದರೆ ಅವ್ರ ಬಕ್ರೀದಲ್ಲಿ ನಮ್ಮ ಮರಿ ತೊಗೊಳ್ಳೋರಂಥವ್ರು ಅವ್ರ ಮರಿ ಲೆಂತ್ ಆಗಿರೋದೇ ನೋಡ್ತಾರೆ ಆದಷ್ಟು.
ಹಾಂ.
ಕಾಲು ಕೈ ಚೆನ್ನಾಗಿರಬೇಕು, ಕಂಬ ಚೆನ್ನಾಗಿರ್ಬೇಕು, ಕಣ್ಣು ಚೆನ್ನಾಗಿರಬೇಕು, ಪ್ರತಿಯೊಂದು ಚೆನ್ನಾಗಿರ್ಬೇಕು. ಅವ್ರಿಗೆ ಒಂದು ಡಿಫಾಲ್ಟ್ಸ್ ಇರಬಾರ್ದು. ಆ ಥರ ಮರಿ ನೋಡಿ ತರೋದಲ್ಲ ನಾವು ಅಲ್ಲಿ ಸಂತೆ ತರೋದು.
ಅಣ್ಣ, ಮತ್ತೆ ಸಂತೆಯಲ್ಲಿ ಈ ದಳ್ಳಾಳಿಗಳು ಕೆಲವೊಬ್ರು ಇರ್ತಾರೆ, ಅವರು ಒಂದೊಂದು ತುಂಬ ಮೋಸ ಮಾಡ್ತಾರೆ ಒಬ್ಬೊಬ್ರು.
ಹಾಂ ಹಾಂ ಹಾಂ
ನಾವೆಲ್ಲರೂ ಅಂತ ಹೇಳೋಕ್ಕಾಗಲ್ಲ, ಒಬ್ಬೊಬ್ರು ತುಂಬ ಮೋಸ ಮಾಡ್ತಾರೆ. ಆ ಥರ ಇರೋದ್ರಿಂದ ನೀವು ಅಲ್ಲೇ ಏನು ಪರ್ಚೇಸ್ ಮಾಡ್ಕೊಂಬತ್ತೀರಾ ಅವರು ಇರೋ ಅಂಥ ದಳ್ಳಾಳಿಗಳ ಹತ್ರ, ಅಥವಾ ನೀವು ಯಾವ ಥರ ಇದು ಮಾಡ್ತೀರಣ್ಣ ಇದು?
ಹಾಂ. ಅಣ್ಣ, ನಾವು ದಳ್ಳಾಳಿ ಅಂದರೆ ಇಲ್ಲಿಂದನೇ ಕರ್ಕೊಂಡು ಹೋಗ್ಬಿಡ್ತೀವಿ. ಯಾಕೆಂದರೆ ಅಲ್ಲಿ ಸಖತ್ತು ಮೋಸ ಮಾಡ್ತಾರೆ.
ಹ್ಞೂ
ನಾವು ಇಲ್ಲಿಂದ ಯಾರನ್ನೇ ಕರ್ಕೊಂಡು ಹೋದ್ರು ಅಲ್ಲಿರೋ ದಳ್ಳಾಳಿ ಅವ್ರವ್ರೇ ಫ್ರೆಂಡ್ಸ್ ಇರ್ತಾರೆ.
ಹಾಂ
ಹಾಗಾಗಿ ತುಂಬ ಮೋಸ ಮಾಡ್ಬಿಡ್ತಾರೆ. ಏನು ಮಾಡ್ತಾರೆ ಅಂದರೆ ನಾವು ಫಸ್ಟ್ ವ್ಯಾಪಾರ ಮಾಡಿ ಕಾಡಿ ಹಾಕೋ ಟೈಮಲ್ಲಿ ಒಂದೊಂದು ಮರಿ ಎಕ್ಸ್ಚೇಂಜ್ ಮಾಡ್ಬಿಡ್ತಾರೆ.
ಹ್ಞೂ ಹಾಂ
ಎಕ್ಸ್ಚೇಂಜ್ ಮಾಡೋ ರೀತಿ ಏನಂತಂದರೆ ಅದು ಜಾತಿನೇ ಇರೋದಿಲ್ಲ. ಅದು ನಾವು ಎಳಗ ಜಾತಿ ಅಂತ ಫಸ್ಟ್ ಎಲ್ಲ ಸ್ಯಾಂಕ್ಷನ್ ಮಾಡಿ ತೊಗೊಂಡಿರ್ತೀವಿ.
ಹಾಂ
ಈಗ 30 ಮರಿ ತೊಗೊಂಡಿದ್ದೀವಿ ಒಂದು ಗುಂಪಲ್ಲಿ ಅಂದರೆ 30 ಮರಿ 1ರಿಂದ 2 ಮರಿ ಚೇಂಜ್ ಮಾಡ್ಬಿಡ್ತಾರೆ.
ಹಾಂ ಹಾಂ
ನಾವು ಏನು ಮಾಡಿದ್ರು ಗೊತ್ತಾಗಲ್ಲ. ಒಂದ್ಸರಿ ಟೆಂಪೋ ಫಿಲ್ ಆದಮೇಲೆ ಅವ್ರು ಯಾವುದೇ ಕಾರಣಕ್ಕೂ ರಿಟರ್ನ್ ಇಸ್ಕೊಳ್ಳಲ್ಲ.
ಹಾಂ
ನಾವು ಆಲ್ರೆಡಿ ತೊಗೊಂಡು ಹಾಕೊಂಡ್ಬಿಟ್ಟಿದ್ದೀವಿ ಅಂದಮೇಲೆ ಅದು ಮುಗೀತು. ನಮ್ಮ ಹತ್ರ ಅವ್ರಿಗೆ ಕ್ಯಾಶ್ ಕೊಟ್ಟು ಮರಿ ಹಾಕೊಂಡ್ಮೇಲೆ ಮುಗೀತು.
ಹಾಂ
ಆ ಗ್ಯಾಪಲ್ಲಿ ನಾವೇನೋ ಚೂರು ಏನೋ ಆ ಕಡೆ ಈ ಕಡೆ ಕಣ್ಣಾಯಿಸಿದ್ರೆ 1ರಿಂದ 2 ಮರಿ ಚೇಂಜ್ ಮಾಡ್ಬಿಡ್ತಾರೆ.
ಹಾಂ
ಈಗ ನಮ್ಮ ಶೆಡ್ಡಲ್ಲೇ ಚೇಂಜ್ ಮಾಡಿದ್ರೆ ಬನ್ನಿ ತೋರಿಸ್ತೀನಿ ಹೆಂಗಾಗಿದೆ ಅಂತ. ನೋಡಿ ಈ ಮರಿ ಇದೆ, ನೋಡಿ ಈ ಮರಿ ಇದೆಯಲ್ಲ, ಈ ಮರಿ ನಮ್ಮ ಬ್ಯಾಚಲ್ಲಿ ಇರಲಿಲ್ಲ. ನಾವು ತೊಗೊಂಡಾಗ ಈ ಬ್ಯಾಚಲ್ಲಿ ಆ ಬ್ಯಾಚಲ್ಲಿ ಗುಂಪಲ್ಲಿ ಇರಲಿಲ್ಲ ಇದು. ಇದೇನಾಗ್ತು ಅಂದರೆ ನಾವು ಆ ಕಡೆ ಎಲ್ಲ ಹೋದಾಗ ಈ ಮರಿ ಆ ಮರಿ ಎರಡು ಚೇಂಜ್ ಮಾಡಿಬಿಟ್ಟಿದ್ದಾರೆ.
ಹಾಂ
ಈ ಮರಿ ನೋಡಿ ಎಷ್ಟೇ ತಿಂದ್ರು ಎಷ್ಟೇ ಮೇವು ಕೊಟ್ಟರು ಗ್ರೋತ್ ಬರಲ್ಲ.
ಹಾಂ ಹಾಂ ಹ್ಞೂ
ಆ ಮರಿ ನೋಡಿ ಹ್ಯಾಂಡಿಕ್ಯಾಪ್ಟ್ ಇದೆ. ನಾವು ನೋಡಿದಾಗ ಆ ಥರ ಇರಲಿಲ್ಲ ಅದು. ಇಲ್ಲಿ ಮನೆಗೆ ಬಂದಾದ್ಮೇಲೆ ನೋಡ್ತೀವಿ, ಒಂದು ಹ್ಯಾಂಡಿಕ್ಯಾಪ್ಟ್ ಇದೆ, ಒಂದು ಗೇನ್ ಇಲ್ಲ. ಇದು ಯಾವುದೇ ಕಾರಣಕ್ಕೂ ಎಳಗ ಮರಿ ಅಲ್ಲ.
ಹಾಂ ಹಾಂ
ಇಲ್ಲಿಗೆ ನಮ್ಮ ವೆದರ್ಗೆ ಅದು ಸೂಟ್ ಆಯ್ತಾ ಇಲ್ಲ, ಗೇನು ಆಯ್ತಾ ಇಲ್ಲ, ಏನು ಕಾಯಿಲೆ ಕೂಡ ಇಲ್ಲ ಅದಕ್ಕೆ.
ಹಾಂ ಹಾಂ ಹಾಂ
ಆದರೂ ಅದು ಬೆಳವಣಿಗೆ ಆಗ್ತಾ ಇಲ್ಲ. ಈ ಥರ ಡಿಫಾಲ್ಟ್ಸು ಸುಮಾರು ಆಗುತ್ತೆ ಸಂತೆಲಿ. ಇವೆಲ್ಲ ನೋಡ್ತಾ ಇರಬೇಕಾಗುತ್ತೆ. ಎಷ್ಟು ಹುಷಾರಾಗಿರ್ತೀವಿ ಅಂದ್ರೆ ಅಷ್ಟು ಹುಷಾರಾಗಿದ್ರೆ ಮಾತ್ರ ಮರಿ ತರಕಾಗೋ ಸಂತೆಲಿ.
ಹ್ಞೂ
ಸಿಕ್ಕಾಪಟ್ಟೆ ಮೋಸ ಇದೆ, ಆದಷ್ಟು ಹುಷಾರಾಗಿ ತರಬೇಕಾಗುತ್ತೆ ಸರ್.
ಅಣ್ಣ, ಇವಾಗ ಈ ಮರಿನ ನೀವು ಎಷ್ಟಂಗೆ ತತ್ತೀರಾ ಮತ್ತು ಸೇಲ್ ಮಾಡಬೇಕಾದ್ರೆ ಎಷ್ಟಂಗೆ ಮಾರ್ತೀರಾ, ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ.
ಹಾಂ ಅಣ್ಣ, ನಾವಿದು ಮರಿ ಎಲ್ಲ ಕೆರೂರಿಂದ ತಂದಿದ್ದು.
ಹ್ಞೂ
ಅಲ್ಲಿಂದ ಕೆರೂರಿಂದ ಮಾಗಡಿ ಏನಿಲ್ಲ ಅಂದ್ರೂ 500 to 600 kilometre ದೂರ ಇದೆ.
ಹಾಂ
ಅಲ್ಲಿ ತರೋಕೆ ಹೋದಾಗ ಅಲ್ಲಿ ನಮ್ಮ ಮರಿ ಬಂದು ಒಂದು ಮರಿಗೆ 10,000 ಬಿದ್ದಿತ್ತು. ಅಲ್ಲಿ ಇಲ್ಲಿ ಮಾಮೂಲಿ ತರೋಷ್ಟಕ್ಕೆ 10,300 ಬಿದ್ದಿತ್ತು. ಅಲ್ಲಿಂದ ತರೋಷ್ಟು ಇಲ್ಲಿಗೆ ಒಂದು ಮರಿಗೆ ಒಂದು ತಿಂಗಳಿಗೆ 1,500 ಕಾಸ್ಟ್ ಬರುತ್ತೆ.
ಹಾಂ
ನಾವೇನಪ್ಪ ಅಂದರೆ ಮಾಮೂಲಿ ಜಾಸ್ತಿ ಯೂಸ್ ಮಾಡಲ್ಲ, ಒಣಲು ಎಲ್ಲ ನಾವೇ ಬೆಳ್ಕೋತೀವಿ.
ಹಾಂ
ಹಾಗಾಗಿ ನಾವು ಮಾತ್ರ ಯೂಸ್ ಮಾಡೋದೇನಪ್ಪ ಅಂದರೆ ಜೋಳ, ಹಿಂಡಿ, ಕಡಲೆ ಒಟ್ಟು ಮಾತ್ರ ಯೂಸ್ ಮಾಡ್ತೀವಿ, ಅಂಗಡಿಯಿಂದ ಬೈ ಮಾಡೋದು.
ಹಾಂ
ಮಿಕ್ಕಿದೆಲ್ಲ ನಮ್ಮ ಒಂದು ಏನಂದರೆ ಒಂದು ರಾಗಿ ಹುಲ್ಲು ಇರ್ಬೋದು, ಮಿಕ್ಕಿದೆಲ್ಲ ನಮ್ಮ ನಿಂದ್ರನೇ ಹಾಕೋತೀವಿ.
ಹಾಂ
ಇದೇನಂದ್ರೆ ಈಗ ಈ ಬ್ಯಾಚು ಇವತ್ತು ಆಲ್ರೆಡಿ ಸೇಲ್ ಆಗಿದೆ.
ಹಾಂ
21,500 ರುಪೀಸ್ಗೆ ಇಲ್ಲೇ ಸೇಲ್ ಆಗಿದೆ.
ಹಾಂ ಹ್ಞೂ
ಈಗೆಲ್ಲ ತುಂಬ್ಕೊಂಡು ಹೋಗ್ತಾರೆ ಇವರು. ಏನಪ್ಪ ಅಂದರೆ ಆ ಥರ ಇದೆ ಇದು ಕಾಸ್ಟ್. ಏನು ನಮ್ಮ ಹತ್ರ ಏನಂದರೆ ನಮ್ಮಲ್ಲಿ ಏನಿದೆ ಅದನ್ನು ಹಾಕಿ ಬೆಳೀತಾ ಇದೀವಿ ನಾವು.
ಹಾಂ
ಏನಂದರೆ ಬೇರೆ ಸೇಲೇಜ್ ಆಗಿ ಇನ್ನೊಂದಾಗಲಿ ತರ್ತಾ ಇಲ್ಲ. ಒಣಲಿದೆ, ಒಣಲು ನಾವೇ ಬೆಳಿತೀವಿ, ಹಾಗಾಗಿ ಒಣಲು ಯೂಸ್ ಮಾಡ್ತೀವಿ ಸರ್ ಇದಕ್ಕೆ.
ಅಂದರೆ ಸರ್, ಇವಾಗ ಒಣಹುಲ್ಲು ನೀವೇ ಬೆಳೀತಾ ಇದ್ದೀರಾ, ಅದು ಬೇರೆಯವ್ರು ಕೊಂಡ್ಕೊಂಬಂದು ಹಾಕಬೇಕು ಅಂತ ಅಂದರೆ ಅವ್ರಿಗೆ ಎಷ್ಟಾಗುತ್ತೆ ಅಮೌಂಟು?
ಹಾಂ ಸರ್, ಒಂದೊಂದು ಏರಿಯಾದಲ್ಲಿ ಒಂದೊಂದು ಒಣಲು ರೇಟ್ ಇದೆ.
ಹೌದು.
ಆ ಮ್ಯಾಕ್ಸಿಮಮ್ ಒಂದೊಂದು ಹೊರೆಗೆ 1,000 ರೂಪಾಯಿ ತಗೊಂಡು ಇದೆ, 500 ರೂಪಾಯಿ ತಗೊಂಡು ಇದೆ.
ಹ್ಞೂ
ನಾವು ತೊಗೊಳೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಸರ್. ಯಾವ ಥರ ಹುಲ್ಲು ಕ್ವಾಲಿಟಿ ಹುಲ್ಲು ಬೇಕು ಅಂದರೆ ಕ್ವಾಲಿಟಿ ಅಮೌಂಟ್ ಆಗುತ್ತೆ, ಕ್ವಾಲಿಟಿ ಇಲ್ದಿರೋ ಹುಲ್ಲಿಗೆ ಒಂದು ರೇಟ್ ಆಗುತ್ತೆ.
ಹ್ಞೂ
ಆ ಥರ ನಾವು ಡಿಪೆಂಡ್ ಅಪಾನ್ ಹುಲ್ ಮೇಲೆ ಡಿಪೆಂಡ್ ಆಗುತ್ತೆ. ನಾವು ಯಾವ ಥರ ಹುಲ್ಲು ಬೇಕೋ ಆ ಥರ ಹುಲ್ಲು ತಂದು ಹಾಕ್ಬೋದು ಸರ್, ಏನು ತೊಂದರೆ ಇಲ್ಲ
ಹಾಂ, ಅಂದರೆ ಅವ್ರಿಗೆ ಇವಾಗ ಕಾಸ್ಟ್ ಎಷ್ಟು ಬೀಳ್ಬೋದು ಅವ್ರಿಗೆ ಅಮ್ಮಮ್ಮ?
ಸರ್. ಮಾಮೂಲಿ ಏನಾದ್ರು ಒಂದು ಬ್ಯಾಚಿಗೆ ಮ್ಯಾಕ್ಸಿಮಮ್ ಹುಲ್ಲಿಂದನೇ 20,000 ಬರುತ್ತೆ ಸರ್. ಒಂದು ಬ್ಯಾಚ್ ಈಗ ಬಕ್ರೀದ್ ಬ್ಯಾಚ್ 5 ತಿಂಗಳು ಮಾಡ್ತೀವಿ ಅಂದರೆ 20,000 ಹುಲ್ಲು ಬೇಕೇ ಬೇಕು ಸರ್.
ಹ್ಞೂ ಹಾಂ
ಇಲ್ಲಾಂದರೆ ಅದಕ್ಕೆ ಮೇಂಟೈನ್ ಮಾಡೋಕ್ಕಾಗಲ್ಲ. ಅದ್ರ ಕಮ್ಮಿ ಹುಲ್ಲು ಹಾಕಿದ್ರೆ ಮರಿಗೆ ಸಾಲಲ್ಲ.
ಹೌದು.
ದಿನಕ್ಕೆ ಏನಿಲ್ಲ ಅಂದ್ರೆ ಒಂದು ಹೊರೆ ಹುಲ್ಲು ಬೇಕೇ ಬೇಕು ಒಂದು ಮರಿಗೆ. ಒಂದು 20,000 ಖರ್ಚು ಹುಲ್ಲು ಬಂದೇ ಬರುತ್ತೆ ಸರ್ ಅದು.
ಇಲ್ಲಿ ಕುರಿ ಶೆಡ್ಡು ಕೆಳಗಡೆ ಫುಲ್ಲು ಸ್ಪೇಸ್ ಖಾಲಿ ಇದೆ.
ಹಾಂ
ಅದರಲ್ಲಿ ನೀವು ಇವಾಗ ನಾನು ನೋಡ್ತಾ ಇರೋ ಪ್ರಕಾರ ಕೋಳಿ ಸಾಕಾಣಿಕೆ ಮಾಡ್ತಾ ಇದ್ದೀರಾ, ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡಿ.
ಹಾಂ ಹಾಂ ನಾವೆಂದರೆ ಜಾಸ್ತಿ ಕೋಳಿ ಸಾಕಿಲ್ಲ.
ಹಾಂ
ಫಸ್ಟು ಒಂದ್ಸಲಿ ಬಿಟ್ಟಿದ್ವಿ, ಒಂದು 50 to 60 ಕೋಳಿ ಬಿಟ್ಟಿದ್ವಿ.
ಹಾಂ
ಅದರಿಂದ ಏನು ಎತ್ಕೊಂಡ್ಬಿಡುತ್ತೆ, ಏನು ಎತ್ಕೊಂಡಾಗ ಮರಿ ಎಷ್ಟೇ ಚೆನ್ನಾಗಿ ಗ್ರೋತ್ ಬಂದಿದ್ರು ಏನು ಎತ್ಕೊಂಡಾಗ ಮರಿ ಹಾಳಾಗ್ಬಿಡುತ್ತೆ.
ಹಾಂ
ಆಗ ಏನಾಗುತ್ತೆ ಅಂದರೆ ಕೋಳಿ ಯಾವುದೇ ಕಾರಣಕ್ಕೂ ಕೆಳಗಡೆ ಜಾಸ್ತಿ ಸಾಕ್ಬೋದು. ಏನಂದರೆ ಮನೆಗೆ ಎಷ್ಟು ಬೇಕೋ ಅಷ್ಟು, ನಾಟಿ ಕೋಳಿ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಚಿಕ್ಕ ಚಿಕ್ಕದು ಎಷ್ಟು ಬರುತ್ತೆ ಒಂದು 5-6 ಸಾಕೊಂಡ್ರೆ ತೊಂದರೆ ಏನಿಲ್ಲ.
ಹಾಂ
ಆಮೇಲೆ ಅದರಲ್ಲೂ ಪರವಾಗಿಲ್ಲ, ಪ್ರಾಫಿಟ್ ಏನು ಅದಕ್ಕೆ ಪ್ರಾಫಿಟಿಗೂ ಮಾಡೋಂಗಿಲ್ಲ, ಮನೆಗೆ ಮೋಸ್ಕರ ಮಾಡೋಕ್ಕೆ ಹೊರತು ಪ್ರಾಫಿಟ್ಗೋಸ್ಕರ ಮಾಡಬಾರ್ದು.
ಹಾಂ
ಅದೇನಂದರೆ ಕೆಳಗಡೆ ಜೋಳ ಬಿಟ್ಟಿದ್ರೆ ಅದು ತಿನ್ನುತ್ತೆ ಹೊರತು ಅದು ಯಾವುದೇ ಥರ ಗಲೀಜು ಮಾಡಲ್ಲ. ಆದಷ್ಟು ನಾಟಿ ಕೋಳಿ ಮಾತ್ರ ಸಾಕಬೇಕು, ಬೇರೆ ಥರ ಯಾವುದೇ ಜಾತಿ ಸಾಕಬಾರ್ದು.
ಹಾಂ
ಏಕೆಂದರೆ ನಾಟಿ ಕೋಳಿದು ಅಷ್ಟು ಸ್ಮೆಲ್ ಕಮ್ಮಿ ಇರುತ್ತೆ, ಎಲ್ಲ ಕಮ್ಮಿ ಇರುತ್ತೆ.
ಹಾಂ
ಮೊಟ್ಟೆ ನಮ್ಮ ಮಾಮೂಲಿ ಡೈಲಿ ಒಂದೊಂದು ಮೊಟ್ಟೆ ಬಂದು ನಮ್ಮ ಮನೆಗೆ ಎಷ್ಟಾಗುತ್ತೋ ಅಷ್ಟು ಮಾತ್ರ ತಗೊಂಡು ಸಾಕೊಂಡ್ರೆ ಸಾಕಾಗುತ್ತೆ ಸರ್ ಅದು.
ಹಾಂ ಸರ್, ಅದಕ್ಕೆ ಇವಾಗ ಕೋಳಿಗಳು ನಿಮ್ಮ ಹತ್ರ ನೋಡಿದ ಪ್ರಕಾರ ತುಂಬ ಇದ್ದಾವೆ.
ಹಾಂ
ಅದಕ್ಕೆ ಇವಾಗ ಫುಡ್ ಯಾವ ಥರ ಹಾಕ್ತೀರಾ ಮತ್ತು <clears throat> medicine ಯಾವ ಥರ ಕೊಡ್ತೀರಾ, ಅದೊಂದು ಸ್ವಲ್ಪ ಮಾಹಿತಿ.
ಹಾಂ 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 ಸರ್, ನಾನು ಟಗರು ಮಾತ್ರ ಮೇಂಟೈನ್ ಮಾಡ್ತಾಯಿದ್ದೀನಿ.
ಹಾಂ
ಕೋಳಿ ಬಗ್ಗೆ ನನ್ನ ತಮ್ಮ ಹೇಳ್ತಾರೆ, ಅವ್ರನ್ನ ನೀವು ಕೇಳ್ಕೊಳ್ಳಿ ಸರ್.
ಸರ್ ನಮಸ್ತೆ, ನಿಮ್ಮ ಹೆಸರು ಒಂದು ಸ್ವಲ್ಪ?
ಸರ್ ನಮಸ್ತೆ ಸರ್, ಭರತ್ ಪಟೇಲ್ ಅಂತ ನನ್ನ ಹೆಸರು.
ಹ್ಞೂ ಕೋಳಿ ಇವಾಗ ಕೋಳಿ ಮೇಂಟೈನ್ ಮಾಡ್ತಾ ಇರೋದು ನಿಮ್ಮ ಅಣ್ಣ ಹೇಳಿದ ಪ್ರಕಾರ ನೀವು ಅಂತ ಹೇಳಿದ್ರು.
ಹಾಂ ಸರ್, ನಾವೇ ಮಾಡ್ತಿರೋದು
ಇವಾಗ ಅಣ್ಣ ತಮ್ಮದಿರು ಇಬ್ಬರು ಸೇರ್ಕೊಂಡು ಮಾಡ್ತಾ ಇದ್ದೀರಾ, ಒಂಥರ ರಾಮ ಲಕ್ಷ್ಮಣ ಥರ ಇದ್ದೀರಾ, ಖುಷಿಯಾಗುತ್ತೆ. ಅದು ಕೋಳಿ ಬಗ್ಗೆ ನೀವು ಮಾಹಿತಿ ಹೇಳ್ತೀರಾ ಅಂತ ನಿಮ್ಮ ಅಣ್ಣ ಹೇಳಿದ್ರು, ಅದ್ರ ಬಗ್ಗೆ ಒಂದು ಸ್ವಲ್ಪ ಹೇಳಿ.
ಸರ್. ಕೋಳಿ ನಮ್ಮ ಹತ್ರ ಈಗ ಒಂದು 30 ಕೋಳಿ ಇದೆ, ನಾಟಿ ಕೋಳಿ. ಅದಕ್ಕೆ ನಾವು ಡೈಲಿ ಅಂದರೆ ರಾಗಿ ಹಾಕ್ತೀವಿ ಬೆಳಗ್ಗೆ ಒಂದು ಟೈಮು ನೆನೆಸ್ಬಿಟ್ಟು ಹಾಕ್ತೀವಿ. ಮಧ್ಯಾಹ್ನ ಅದಕ್ಕೆ ಅಂತ ಸಪ್ರೇಟಾಗಿ ಫುಡ್ ತಂದು ಮಾಡಿಕೊಂಡಿದ್ದೀವಿ, ಫುಡ್ ಹಾಕ್ತೀವಿ.
ಹ್ಞೂ
ಮರಿಗೂ ಸಪ್ರೇಟಾಗಿ ಫುಡ್ ಇದೆ, ಅದು ಮರಿಗೆ ಮಾತ್ರ ಕೊಡ್ತೀವಿ ನಾವು, ದೊಡ್ಡ ಕೊಡಲ್ಲ.
ಹ್ಞೂ
ಚೆನ್ನಾಗಿ ಅದು ಹಾಕೋದ್ರಷ್ಟು ಚೆನ್ನಾಗಿ ಬರುತ್ತೆ ಮರಿ, ಅದರಿಂದ ಅವಕ್ಕೆ ಸಿಗುತ್ತೆ ಫುಡ್ಡು.
ಹ್ಞೂ
ಅದನ್ನು ನಾವು ತಗೊಂಡು ದುಡ್ಡು ಕೊಟ್ಟು ತಂದು ನಾವು ಮರಿಗೆ ಹಾಕ್ತೀವಿ ಅದನ್ನು.
ಹ್ಞೂ ಅಣ್ಣ, ಇವಾಗ ನಿಮ್ಮ ಹತ್ರ ಕೋಳಿಗಳಿದಾವಲ್ಲ, ನೋಡಿದ ಪ್ರಕಾರ ಅದು ಯಾವ್ಯಾವ ಜಾತಿ ಕೋಳಿಗಳಿದಾವೆ?
ಹಾಂ, ನಮ್ಮ ಹತ್ರ ನಾಟಿ ಕೋಳಿ ಸ್ವಲ್ಪ ಇದೆ, ಅದರಲ್ಲೂ ಫೈಟ್ರು ಸ್ವಲ್ಪ ತಂದಿದ್ದೀನಿ ನಾನು. ಅದರಲ್ಲಿ ಸ್ವಲ್ಪ ಹುಂಜ ಇದ್ದಾವೆ, ಹಸಿಲ್ ಅಂತವು ಮರಿಗಳು ನಾನು ಮೊಟ್ಟೆ ಇಲ್ಲೇ ಇಡಿಸಿ ಮರಿಯನ್ನು ಸ್ವಲ್ಪ ಮಾಡಿಸಿದ್ದೀನಿ.
ಹ್ಞೂ ಹ್ಞೂ
ಅದು ಇವಾಗ ಅಂದರೆ ಈ ಶೆಡ್ ಮಾಡೋ ಆದಮೇಲೆ ಸ್ವಲ್ಪ ದಿನ ಆದಮೇಲೆ ಮಾಡಿಸಿರೋದು, ಮೊದಲಿಂದೇನು ಹಾಕಿಲ್ಲ.
ಹ್ಞೂ
ಫಸ್ಟ್ ನಾವು ನಾಟಿ ಕೋಳಿ ಹಾಕಿದ್ದು, ಆಮೇಲೆ ಆಮೇಲೆ ಹಿಂಗೆ ನನಗೂ ಸಾಕಬೇಕು ಅಂತ ಸ್ವಲ್ಪ ಇದು ಬಂತು, ಅದರಿಂದ ಅವೂ ಸ್ವಲ್ಪ ಸಾಕೊಂಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ.
ಅದರಲ್ಲೂ ಸ್ವಲ್ಪ ಈಗೆಲ್ಲ ಮರಿಗಳೆಲ್ಲ ಮಾಡಿಸಿದ್ದೀನಿ.